ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದುಬಿಟ್ಟು ನಾನು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ನೇಮಕಾತಿ ನಡೀತಾ ಇದೆ, ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಇದ್ದೀರಾ ಅವ್ರಿಗೂ thank you so much ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಗ್ರಾಮೀಣ ಬ್ಯಾಂಕ್ ನೇಮಕಾತಿ ಅಂತ. ಸೊ ಇದು ಬಂದ್ಬಿಟ್ಟು ಸಾವಿರದ ನಾನ್ನೂರ ಇಪ್ಪತ್ತೈದು ಕಾಲ್ಫರ್ ಮಾಡಿದ್ದಾರೆ ಹುದ್ದೆಗಳ ಸಂಖ್ಯೆ. ಇದು ಗ್ರಾಮೀಣ ಬ್ಯಾಂಕ್ಗೆ ಬಂದ್ಬಿಟ್ಟು ಏನೇನು ಡೀಟೇಲ್ಸು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇದು ಸರ್ಕಾರಿ ಹುದ್ದೆನೇ. ಸೊ ನೀವು ಯಾರೆಲ್ಲ ಸರ್ಕಾರಿ ಗೌರ್ಮೆಂಟ್ ಜಾಬ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದೀರಾ, ಸೊ ಅವರು ಅಪ್ಲೈ ಮಾಡ್ಬೋದು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಮಹತ್ವವಾದ ಅಧಿಸೂಚನೆಯ ಬಿಡುಗಡೆ ಮಾಡಿದ್ದು, ಕಚೇರಿ ಸಹಾಯಕ ಅಧಿಕಾರಿ ಹುದ್ದೆಗಳ ಭರ್ತಿ ಅಧಿಸೂಚನೆ ಪ್ರಕಟಿಸಿದೆ. ವಿದ್ಯಾರ್ಥಿ ಹೊಂದಿರುವ ಅಭ್ಯರ್ಥಿಗಳು ಸರ್ಕಾರಿ ಉದ್ಯೋಗವನ್ನು ಪಡೆಯಲು ಒಂದು ಸುಂದರ ಅವಕಾಶವಿದೆ. ಸೊ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಹುದ್ದೆಯ ಹೆಸರು ಕಚೇರಿ ಸಹಾಯಕ ಅಧಿಕಾರಿ. ಹುದ್ದೆಗಳ ಸಂಖ್ಯೆ ಸಾವಿರದ ನಾನ್ನೂರ ಇಪ್ಪತ್ತೈದು. ಉದ್ಯೋಗ ಸ್ಥಳ ಬಂದು ಕರ್ನಾಟಕ. ಅಧಿಕೃತ ವೆಬ್ಸೈಟ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಡಾಟ್ ಕಾಮ್. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಸೊ ಅಪ್ಲೈ ಮಾಡಿ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಶುಲ್ಕ ಪಾವತಿಸುವ ಕೊನೆಯ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಸೊ ಕರ್ನಾಟಕ ವಿದ್ಯಾರ್ಹತೆ ಬಂದ್ಬಿಟ್ಟು ಇದಕ್ಕೆ ಕಂಪಲ್ಸರಿ ಡಿಗ್ರಿ ಆಗಿರಬೇಕು. ಹಾಗೆ ಸಿ ಎ ಅವರು ಕೂಡ ಹಾಕ್ಬೋದು. C A, M B A ಮಾಡ್ಕೊಂಡಿರೋರು, L L B ಆಗಿರೋರು, ಪೂರ್ಣಗೊಳಿಸಿರೋರು ಕೂಡ ಅಪ್ಲೈ ಮಾಡ್ಬೋದು. ಸೊ ವಯೋಮಿತಿ ಬಂದು ಹದಿನೆಂಟರಿಂದ ಮೂವತ್ತೆರಡು ವರ್ಷದವರೆಗೂ ಇದೆ. ಸೊ ನಾವು ಯೂಶಲಿ ಗೌರ್ಮೆಂಟು ತರ್ಟಿ ಫೈವ್ವರೆಗೂ ಇರುತ್ತೆ. ಸೊ ಇದು ಬಂದು ಬ್ಯಾಂಕಿಂಗ್ ಆಗಿರೋದ್ರಿಂದ ಏಯ್ಟೀನ್ ಟು ತರ್ಟಿ ಟು ಅಷ್ಟೇ ನಿಮಗೆ ಕಾಲ್ ಫಾರ್ ಏಜು ಹೇಳಿರೋದು. ಹಾಗೆ ವಯೋಮಿತಿ ಸಡಿಲಿಕೆ ಒ ಬಿ ಸಿ ಅವರು ಬಂದುಬಿಟ್ಟು ಮೂರು ವರ್ಷ ಸಡಿಲಿಕೆ ಇರಬೇಕು. ಎಸ್ ಸಿ ಎಸ್ ಟಿ ಬಂದು ಐದು ವರ್ಷಗಳ ಸಡಿಲಿಕೆ ಇರಬೇಕು. ಈವನ್ ಪಿ ಡಬ್ಲ್ಯೂ ಡಿನೂ ಇದೆ, ಅವ್ರಿಗೆ ಹತ್ತು ವರ್ಷ ಸಡಿಲಿಕೆ ಇರುತ್ತೆ. ಸೊ ಅರ್ಜಿ ಶುಲ್ಕ ಅಭ್ಯರ್ಥಿಗಳು S C, S T, P W D, B S, E S M, D E S M ಇವ್ರು ಬಂದ್ಬಿಟ್ಟು ನೂರ ಎಪ್ಪತ್ತೈದು ರೂಪಾಯಿ ಅಷ್ಟೇ ಅರ್ಜಿ ಹಾಕಬೇಕಾಗಿರೋದು, ಅಪ್ಲಿಕೇಶನ್ ಫೀಸು. ಸಾಮಾನ್ಯ O B C, E W D C ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸ್ ಅಪ್ಲೈ ಮಾಡಬೇಕು. ಪಾವತಿ ವಿಧಾನ ಬಂದ್ಬಿಟ್ಟು ಆನ್ಲೈನ್ ಮೂಲಕನೇ ಅಪ್ಲೈ ಮಾಡಬೇಕು. ವೇತನ ಶ್ರೇಣಿ ಬಂದ್ಬಿಟ್ಟು ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಏನಿದೆ ಡಿಗ್ರಿ, ಅದ್ರ ರಿಸ ಮಾರ್ಕ್ಸ್ ಮೇಲೆ ನಿಮಗೆ ಈ ಜಾಬು ಸ್ಯಾಲ್ರಿ ಫಿಕ್ಸ್ ಮಾಡ್ತಾರೆ. ಆಯ್ಕೆ ವಿಧಾನ ಪೂರ್ವಭಾವಿ ಪರೀಕ್ಷೆ ಇರುತ್ತೆ, ಮುಖ್ಯ ಪರೀಕ್ಷೆ ಇರುತ್ತೆ, ದಾಖಲೆ ಪರೀಕ್ಷೆ ಇರುತ್ತೆ, ವೈದ್ಯಕೀಯ ಪರೀಕ್ಷೆ, ಸಂದರ್ಶನ. ಸಾರಿ, ಯಾರು ಏನು ಅಂದ್ಕೊಂಬೇಡಿ, ನನಗೆ ಜಾಸ್ತಿ ಇಲ್ಲಿ ಸ್ವಲ್ಪ ಪಿಂಪಲ್ಸ್ ಆಗಿದೆ, ಅದಕ್ಕೆ ಸರಿಯಾಗಿ ಮಾತಾಡೋಕ್ಕಾಗ್ತಾಯಿಲ್ಲ.
ಅರ್ಜಿ ಸಲ್ಲಿಸುವ ವಿಧಾನ ಆ, ಆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಡಾಟ್ ಕಾಮ್ ಭೇಟಿ ನೀಡಿ ಓಕೆನಾ ಸೊ ವೆಬ್ಸೈಟ್ನ ನಾನು ಲಾಸ್ಟಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿಯೊಂದು ಡೀಟೇಲ್ಸು ಹಾಕ್ತೀನಿ ನಿಮಗೆ ಸಂಬಂಧಿಸಿದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವಿಭಾಗವನ್ನು ಆಯ್ಕೆ ಮಾಡಿ ಕಚೇರಿ ಸಹಾಯಕ ಅಧಿಕಾರಿಯ ಹುದ್ದೆಯ ಅಧಿಸೂಚನೆಯ ಓದಿ ಅರ್ಹತಾ ಪರಿಶೀಲಿಸಿ ಆನ್ಲೈನ್ ಅರ್ಜಿ ನಮೂನೆ ಏ, ಹಾ ಆನ್ಲೈನ್ ಅರ್ಜಿ ನಮೂನೆಯ ಲಿಂಕ್ ತೆರೆಯಿರಿ ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ ಶುಲ್ಕ ಪಾವತಿ ಮಾಡಿ ಸೊ ಅರ್ಜಿ ಸಲ್ಲಿಸಿ ಸಬ್ಮಿಟ್ ಮಾಡಿದ ಅರ್ಜಿಯ ಪ್ರತಿಯೊಂದು ಪ್ರಿಂಟ್ ತೆಗೆದುಕೊಂಡಿಟ್ಕೊಳ್ಳಿ ಓಕೆನಾ ಅರ್ಜಿ ನಮೂನೆಯನ್ನು ಈ ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು ಸೊ ನಾನೆಲ್ಲ ಪ್ರತಿಯೊಂದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಓಕೆನಾ ಸೊ ಯಾರೆಲ್ಲ ಗ್ರಾಮೀಣ ಬ್ಯಾಂಕಲ್ಲಿ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ ಡಿಗ್ರಿ ಆಗಿರೋರು ಅಪ್ಲೈ ಮಾಡಿ ಓಕೆನಾ ಸೊ ಪ್ರತಿಯೊಂದು ಡೀಟೇಲ್ಸು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ವಿಡಿಯೋದಲ್ಲಿ ಜಾಸ್ತಿ ಏನು ಡೀಟೇಲ್ಸ್ ನಿಮಗೆ ಹೇಳೋಕ್ಕಾಗ್ತಾ ಇಲ್ಲ ಹೇಳಿದ್ದೀನಿ ಬೇ ಮೇಯ್ನ್ ಮೇನ್ ಏನು ಡೀಟೇಲ್ಸ್ ಹೇಳಬೇಕು ಅದನ್ನೆಲ್ಲ ಹೇಳಿದ್ದೀನಿ ಸೊ ಇನ್ನು ಬಾಕಿ ಡೀಟೇಲ್ಸ್ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಸೊ ನನಗೆ ಸ್ವಲ್ಪ ಹುಷಾರಿಲ್ಲ ಅದಕ್ಕೆ ನಾನು ಪೂರ್ತಿ ಇದನ್ನು ಎಕ್ಸ್ಪ್ಲೈನ್ ಮಾಡಿಲ್ಲ ಬಟ್ ಏನಂದರೆ ಡೇಟ್ ಆಗೋಗ್ಬಿಡತ್ತೆ ಬೇಗ ಹಾಕಿದ್ರೆ ಎಲ್ಲರಿಗೂ ತಲುಪತ್ತೆ ಅನ್ನೋ ರೀಸನಿಂದ ನಾನು ಈ ವಿಡಿಯೋನ ಮಾಡ್ತಾ ಇರೋದು ಸೊ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪೂರ್ತಿ ಡೀಟೇಲ್ಸ್ ಇರುತ್ತೆ ಓಕೆನಾ thank you so much ಅಂತ ಹೇಳ್ತೀನಿ ವಿಡಿಯೋನ ಮುಗಿಸ್ತಾ ಇದ್ದೀನಿ.